ನಾವು ಇಲ್ಲೇ ಇದ್ವಿ, ಯಜಮಾನ್ರು ಅಲ್ಲಿದ್ದರು, ಮುಸ್ಲಿಮ್ಸ್ ಅಮ್ಮ ಇಲ್ಲಿದ್ದರು. ಸೊಪ್ಪು ಬಿಡಿಸ್ತಾ ಇದ್ದು, ನಾನು ಗಿರಾಕಿ ಬಂದವ್ರಿಗೆ ಕೊಡ್ತಾ ಇದ್ದೆ. ಆಚೆ ಆ ಕಡೆಯಿಂದ ಇಬ್ಬರು ಬಂದರು. ಬಂದವರು ಒಬ್ಬರು ಗಾಡಿ ಮೇಲೇ ಇದ್ದರು, ಒಬ್ಬರು ಇಲ್ಲಿ ಬಂದರು. ದೂರನೇ ಇದ್ದಾರೆ ಸರ್, ಅರ್ಗಾನೂ ಇರಲಿಲ್ಲ. ನೀರು ಅಂದರು. ಇಪ್ಪತ್ತು ರೂಪಾಯಿ ಈ ಥರ ರೆಡ್ದು ಹಳೆ ನೋಟ್ ಬರುತ್ತಲ್ಲ, ಅದು ಇಪ್ಪತ್ತು ರೂಪಾಯಿ ನೋಟ್ ಇಟ್ಕೊಂಡಿದ್ರು. ಎಷ್ಟದ್ದು ಬೇಕು, ಅರ್ಧ ಲೀಟ್ರದ್ದು ಬೇಕಾ, ಒಂದು ಲೀಟ್ರದ್ದು ಬೇಕಾ ಅಂದೆ. ಇಲ್ಲ, ಅವರು ಆ ಕಡೆ ಮಾತಾಡಿಕೊಂಡ್ರು, ಅದೇನು ಮಾತಾಡ್ಕೊಂಡ್ರು ನನಗೆ ಗೊತ್ತಾಗಿಲ್ಲ. ಆಮೇಲೆ ಒಂದು ಲೀಟ್ರ್ ಅಂದರೆ ಒಂದು ಲೀಟ್ರ್ ಒಂದು ಇದು ಎತ್ಕೊಳ್ಳೋಣ ಅಂತ ಇಷ್ಟೇ ಸರ್ ನಾನು ತಿರುಗಿದ್ದು. ಹಂಗೆ ಹಾಕಿ ಹಿಂಗೆ ಇಟ್ಕೊಬಿಟ್ಟ. ನಾನು ನಾನು ಫುಲ್ ಹಿಂಗೆ ಹಿಡ್ಕೊಂಬಿಟ್ಟೆ ಸರ್. ನಾನು ನನ್ನ ಕತ್ತಿಗೂ ಏನೂ ಆಗಿಲ್ಲ, ಅದು ಹಿಡ್ಕೊಂಡಿದ್ದಕ್ಕೆ. ಅದೇನು ಬುದ್ಧಿ ಕೊಡ್ತಾರೆ ಏನೋ ನಂಗೆ ಗೊತ್ತಿಲ್ಲ, ಟೈಟಾಗಿ ಹಿಂಗೆ ಹಿಡ್ಕೊಂಬಿಟ್ಟೆ. ಅವ್ನು ಯಾವಾಗ ಕಿತ್ತು ಹಿಂಗೆ ಹೋದ್ನೋ ಫುಲ್ ಬಿದ್ದೋದೆ ನಾನು. ಆವಾಗ ಅಲ್ಲಿ ಯಜಮಾನ್ರಿದ್ದರು, ಇಲ್ಲಿದ್ದರು ಬಂದು ಏನಾಯಿತು ಅಂತ ನನ್ನನ್ನು ನೋಡಿಬಿಟ್ಟು ಅವ್ರು ನೋಡೋಷ್ಟ್ರೊಳಗಡೆ ಓಡೋಗಿದ್ದೆ ಕೆಲಸ ಸರ್. ಅಷ್ಟೇ, ಎರಡು ನಿಮಿಷದಲ್ಲಿ, ಒಂದು ನಿಮಿಷದಲ್ಲಿ ಹಂಗೆ ಮಾಡ್ಬಿಟ್ರು ಸರ್.
ಅಲ್ಲ, ಈ ಥರ ನೋಡ್ತೀವಿ.
ಏನು ಮಾಡೋದು ಏನೋ ಗೊತ್ತಿಲ್ಲ ಸರ್.
ಎಷ್ಟು ಕಡೆ ಆಗಿರ್ಬೋದು ಆಗಿದ್ರೆ?
ಅವ್ರು ನಿನ್ನೆ ಯಾರೋ ಬಂದಿದ್ರು, ಅವ್ರು ಹೇಳ್ತಾ ಇದ್ರು ಐದು ಕಡೆ ಆಗಿದೆ ಅಂತ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ನಮಗಂತೂ ನಾವೇ ಸುಧಾರಿಸ್ಕೊಳಕ್ಕಾಗಿಲ್ಲ, ಎಲ್ಲೆಲ್ಲ ಆಗೋಯ್ತೋ ಗೊತ್ತಿಲ್ಲ ಸರ್. ಅಂದರೆ ಸರ್, ಅವ್ರು ನೀರು ಅಂತ ಕೇಳಿದ್ದಷ್ಟೇ, ಇನ್ನೊಂದು ಭಾಷೆ ನನಗೇನು ಗೊತ್ತಾಗಿಲ್ಲ.
ಏನು ಏನು ಭಾಷೆ ಮಾತಾಡ್ತಿದ್ರು?
ಬರ್ತಾ ಇರ್ತಾರೆ ಸರ್ ಎಲ್ಲ ಅಂಗಡಿ ಹತ್ರ, ಏನು ಕೇಳ್ತಾರೋ ಅದನ್ನು ಕೊಡ್ತೀವಿ. ನೀರು ಅಂದರೆ ನೀರು ನೀರು ಕೊಡೋಕೆ ಅಷ್ಟೇ ಸರ್.
ಈ ಕಡೆ ತಿರ್ಕೊಂಡು
ಇನ್ನೊಂದು ಮಾತು ಮಾತಾಡಿಲ್ಲ ಅವರು, ಅಷ್ಟೇ ಮಾತಾಡಿ.
ಕಂಪ್ಲೇಂಟ್ ಕೊಟ್ರಾ?
ಬಂದಿದ್ರು ಸರ್, ಪೊಲೀಸರೆಲ್ಲ ಬಂದಿದ್ರು.
ಸ್ವಾಮಿ ನಮ್ಮ ಹೆಸರು, ನಮ್ಮ ಮಿಸ್ಸಸ್. ನೋಡಿ ಸರ್, ಒಂದು ಎರಡು ಗಂಟೆ, ಎರಡು ಕಾಲು ಗಂಟೆ ಇರ್ಬೋದು. ಸರಿ, ನಾವು ಇಲ್ಲೇ ಇದ್ವಿ. ದಿಢೀರಂತ ಬಂದು ಅವರು ನೀರು ಕೇಳಿದ್ದಾರೆ. ಆ ನೀರು ಕೇಳಿದ ತಕ್ಷಣನೇ ಇವರು ಪಟ್ಟಂತ ಈ ಕಡೆ ತಿರುಗಿದ ತಕ್ಷಣ ಕಿತ್ಬಿಟ್ಟಿದ್ದಾರೆ. ಅವ್ರು ಹಂಗೆ ಹಿಂಗೆ ಹಿಡ್ಕೊಂಬಿಟ್ಟಿದ್ದಾರೆ ಗಟ್ಟಿಯಾಗಿ. ಅರ್ಧ ಕಟ್ಟಾಗಿ ಹೋಗಿದೆ, ಒಂದು ಅರ್ಧ ನಮ್ಗೆ ಉಳ್ಕೊಂಡಿದೆ ತಾಲಿ ಎಲ್ಲನೂ. ಆದರೂ ಈ ಥರ ಆತದ ಅಂತೇಳಿ ನಾವು ಅಂದ್ಕೊಂಡೇ ಇಲ್ಲ. ಇಷ್ಟು ಹಗಲಲ್ಲೇ ಎರಡು ಗಂಟೆಯಲ್ಲೇ ಮಧ್ಯಾಹ್ನ ಆಗಬೇಕಾದ್ರೆ ಇಲ್ಲಿ ಇನ್ನೆಂಥ ಇದಿದೆ ವ್ಯವಸ್ಥೆ ನೋಡ್ರಿ. ಇಲ್ಲಿ ಬಂದು ಹೆಣ್ಮಕ್ಳು
ಅಲ್ಲ, ನಗರ ಹೊರಗಡೆ ಏನೂ ಇಲ್ಲ, ನೀವು ನಗರದ ಹೊರಗಡೆ ಇದ್ದೀರಲ್ಲ.
ಒಳಗಡೆ ಇದೆ, ನಗರದ ಒಳಗಿದೆ. ನಾವು ಸೆಂಟ್ರೇ ಬರುತ್ತೆ ನಮ್ಮದು, ಏನು ಆಚೆ ಕಡೆ ಇಲ್ಲ, ಸೆಂಟ್ರೇ ಇದೆ. ರೋಡ್ ಚಿಕ್ಕದಾಗಿದೆ, ಆದ್ರೂ ನೋಡ್ರಿ ಈಗ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಇನ್ನೊಂದು ಏನು ಅಂದರೆ, ಇಲ್ಲಿ ಹೆಣ್ಮಕ್ಳು ಜಾಸ್ತಿ ಅಂದರೆ ಬೇರೆ ಕಡೆಯವರೆಲ್ಲ ಇದು ಯಾವುದು ಇದು ಫ್ಯಾಕ್ಟ್ರಿ ಕಂಪ್ನಿ ಹೋಗ್ತಾರೆ. ಅದೇನಂದರೆ ಅದೆಂಥದ್ದು ಮೊಬೈಲ್ ಕಂಪ್ನಿಗೆ. ಇಲ್ಲಿ ಹೆಣ್ಮಕ್ಳು ವಿಪರೀತ ರಾತ್ರಿ ಒಂದು ಗಂಟೆ ರಾತ್ರಿನಲ್ಲೆಲ್ಲ ಹೋಗ್ತಾರೆ. ಒಂದು ಗಂಟೆ ರಾತ್ರಿಯಲ್ಲಿ ಮಂದೆ ಕಟ್ಕೊಂಡು ಹೋಗ್ತಾರೆ ಪಾಪ, ಕೆಲ್ಸಕ್ಕೆ ಹೋಗೋರು ಒಂದು ಗಂಟೆ, ಹನ್ನೆರಡು ಗಂಟೆ, ಬೆಳಗ್ಗೆ ಐದುವರೆಗೆ ಎಲ್ಲ ಹೋಗ್ತಾರೆ. ಇಂಥ ಜಾಗದಲ್ಲಿ ಹಿಂಗೆ ಆಗ್ತಾ ಇರುತ್ತೆ. ನಾವು ಯಾವುದೋ ಹಿಂಗೆ ಒಂದು ಅಂಗಡಿ ಇಟ್ಕೊಂಡು ಇದರಿಂದ ಜೀವನ ಮಾಡ್ಕೊಂಡು, ನಮ್ಗೆ ಅರವತ್ತು ಅರವತ್ತೆಂಟು ವರ್ಷ ಸರ್, ಅವಳಿಗೆ ಅರವತ್ತು ವರ್ಷ ನಮ್ಮ ಮಿಸ್ಸಸ್ಗೆ. ಸರಿಯಾಗಿ ಹಂಗೆ ಅಂಗಡಿ ನಡ್ಸ್ಕೊಂಡು ನಾವು ಸಾಲ ಸಾಲ ಮಾಡ್ಕೊಂಡು ಹೋಗ್ತೀವಿ. ಏನು ನಾವೇನು ಹೆಚ್ಚಿನವರಲ್ಲ. ಇಂಥ ಬೋಳಿ ಮಕ್ಕಳು ಬಂದು ಹಿಂಗೆ ಮಾಡಿಬಿಟ್ಟು ಏನೋ ಅರ್ಧ ಕಿತ್ಕೊಂಡು ಹೋಗಿದ್ದಾರೆ, ಏನೋ ಅವ್ರಿಗೆ ಏಟ್ ಆಗಲಿಲ್ಲ, ಪರವಾಗಿಲ್ಲ. ಏನಾದರೂ ಇದು ಹಿಂಗೆ ಎಳ್ದ್ಬಿಟ್ಟು ಹಿಂದ್ಗಡೆಯಿಂದ ಇದು ಹಿಂಗೆ ಕುಯ್ಕೊಂಡು ಹೋಗಿದ್ದಾರೆ. ನಮ್ಮ ಹೆಂಗ್ಸಿ ಇವತ್ತಿರ್ತಾ ಇದ್ರ ಅದನ್ನು ಪೊಲೀಸ್ನವ್ರು ಬಂದು ಏನಪ್ಪ ಇದು ಹಿಂಗಾಗಿದೆಯಲ್ಲ, ಇಷ್ಟೆಲ್ಲ ಇದೆಲ್ಲ, ಹೋಗಲಿ, ನಾವು ಹೋಗಿ ಏನು ಮಾಡೋಕ್ಕಾಗಲ್ಲ ಅವ್ನು ಬಂದ ಕಾರಣ. ಆದರೆ ಅದನ್ನು ಅವ್ರು ಹುಡುಕಿ ಕೊಡಬೇಕು. ಎರಡನೇದು, ನಮಗಾಗಿ ಥರ ಇನ್ನೊಬ್ರಿಗೆ ಆಗೋದು ಬೇಡ. ಸ್ವಲ್ಪ ಹೆಚ್ಚಾಗಿ ಇಡಬೇಕು. ಇಲ್ಲಿ ಪೊಲೀಸ್ನೇ ಇರ್ಬೋದು, ಸ್ವಲ್ಪ ಈ ಕಡೆ ಗಮನ ಹರಿಸಿ. ಇಲ್ಲಿ ಏನಿದ್ದಾರೆ, ನಮ್ಮದು ಇಪ್ಪತ್ತೆಂಟನೇ ವಾರ್ಡ್ ಇದು, ಇಪ್ಪತ್ತೆಂಟನೇ ವಾರ್ಡು.
ಸುತ್ತಾಳ ಅಂದ್ರೆ ಪೊಲೀಸ್ ಅಲ್ಲ ಪೋ ಹಾಂ
ಇಲ್ಲೊಂದು ಸ್ವಲ್ಪ ಹೆಚ್ಚಾಗಿ ಕೊಡಬೇಕು ಪೊಲೀಸ್ ಗಿಲೀಸ್ ಕೊಟ್ಟರೆ ಒಳ್ಳೆಯದು ಅಂತ ನಾನು ನಮ್ಗನ್ಸುತ್ತೆ ಸರ್.
ಪೊಲೀಸ್ನವ್ರು. ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ನಾರಾಯಣ ಸ್ವಾಮಿ ಅಂತ, ನಮ್ಮ ಹೆಂಗಸ್ರ ಹೆಸರು ನಾರಾಯಣಮ್ಮ ಅಂತ. ನಮ್ಮದು.